ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಪರಿಷತ್ತು honnavara ಪಟ್ಟಣದ SDM ಕಾಲೇಜಿನಲ್ಲಿ ಬಹುಬೇಡಿಕೆಯುಳ್ಳ MCA course ಆರಂಭಿಸಲು ಅನುಮತಿ ನೀಡಿರುವುದರಿಂದ ಪ್ರಸಕ್ತ ಸಾಲಿನಿಂದಲೇ ತರಗತಿಯ ಪ್ರವೇಶಾತಿ ಪ್ರಕ್ರಿಯೆ ಆರಂಭಗೊಂಡಿದೆ ಎಂದು ಎಂಪಿ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ತಿಳಿಸಿದ್ದಾರೆ. ಪಟ್ಟಣದ SDM ಕಾಲೇಜಿನಲ್ಲಿ ಆಯೋಜಿಸಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಎಂಪಿಇ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಅವರು, ನ್ಯಾಕ್ನಿಂದ A+ ಮಾನ್ಯತೆ ಪಡೆದಿರುವ ಕಾಲೇಜಿನಲ್ಲಿ ಕಳೆದ 7 ವರ್ಷದಿಂದ ಬಿಎಸ್ಸಿ 100%ರಷ್ಟು ಫಲಿತಾಂಶ ನೀಡಿದೆ. ಇದೀಗ MCA course ಆರಂಭವಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಲು ಬೇಕಾದ ಕಂಪ್ಯೂಟರ್ ಪ್ರಯೋಗಾಲಯ, ಡಿಜಿಟಲ್ ಗ್ರಂಥಾಲಯ, ಅನುಭವಿ ಉಪನ್ಯಾಸಕರು ಸೇರಿದಂತೆ ವಿವಿಧ ಸೌಲಭ್ಯಗಳು ಲಭ್ಯವಿವೆ. 125 ವಿದ್ಯಾರ್ಥಿನಿಯರು ಉಳಿದುಕೊಳ್ಳಲು ಕಾಲೇಜಿನ ಆವರಣದಲ್ಲೇ ಕಡಿಮೆ ವೆಚ್ಚದ ಊಟ, ವಸತಿಗೆ ವ್ಯವಸ್ಥೆ ಇದೆ ಎಂದು ಹೇಳಿದರು.
ಈಗ ಈ ಕೋರ್ಸ್ನಲ್ಲಿ ಆ್ಯಕ್ಚುಲಿ 60 ಸೀಟನ್ನು ನಾವು ತಗೊಳ್ಬೋದಾಗಿದೆ. ಈಗಾಗಲೇ ಅಡ್ಮಿಷನ್ ಪ್ರಾರಂಭ ಆಗಿದೆ, ವಿದ್ಯಾರ್ಥಿಗಳು ಪ್ರವೇಶ ತಗೊಳ್ತಾ ಇದ್ದಾರೆ. ಹಾಗಾಗಿ ಗ್ರಾಮೀಣ ಭಾಗದ ಸ್ಥಳೀಯ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡೆಯಬೇಕು ಅನ್ನೋದು ನಮ್ಮದು ಮಹದಾಸೆ.
30 ಸೀಟ್ ಯೂನಿವರ್ಸಿಟಿ ಕೊಟ್ಟ.
ಹೌದು, ಸೀಟು ಗೌರ್ಮೆಂಟ್ ಕೋಟಾ ಇರ್ತದೆ.
ಸೀಟ್.
30, ಹೌದು, ಸೀಟ್ ಮ್ಯಾಟ್ರಿಕ್ಸಿಂದ ಬರ್ತದೆ, CET ಬರದಲ್ಲಿಂದ ಬರ್ತಾರೆ.
30 ಮ್ಯಾನೇಜ್
30 ಸೀಟು ಸ್ಥಳೀಯವಾಗಿ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿರ್ತದೆ. ಅವರು ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆಯಬಹುದಾಗಿದೆ. ಬೇರೆ ಸಿಟಿಗಳಿಗೆ ಹೋದರೆ ತಿಂಗಳ ಕನಿಷ್ಠ 13,000 ರೂಪಾಯಿ ಪ್ರತಿ ತಿಂಗಳ ವಿದ್ಯಾರ್ಥಿನಿಯರು ಹಾಸ್ಟೆಲ್ಗಳಿಗೆ ಕೊಡಬೇಕು. ಇಲ್ಲಿ ಸುಮಾರು ಒಂದು 5,000 ರೂಪಾಯಿ ರೇಟಲ್ಲಿ ಅವರಿಗೆ ಅಕಾಮಿಡೇಷನ್ ಪ್ಲಸ್ ಫುಡ್, ಊಟ ತಿಂಡಿ ಎಲ್ಲ ಇಷ್ಟು ಕಡಿಮೆ ಬೆಲೆಯಲ್ಲಿ.
ಫುಡ್
ಆ ರೀತಿಯಲ್ಲಿ ವಿದ್ಯಾರ್ಥಿನಿಯರಿಗೆ ವ್ಯವಸ್ಥೆ ಇದೆ. ವಿದ್ಯಾರ್ಥಿಗಳಿಗೂ ಕೂಡ ಮುಂದಿನ ದಿನದಲ್ಲಿ ಈ ವ್ಯವಸ್ಥೆ ಸಿಗ್ತದೆ.
ಇನ್ನು ವಿದ್ಯಾರ್ಥಿಗಳು ಸಂದರ್ಶನ ಎದುರಿಸಲು ಅಗತ್ಯವಾದ ಕೌಶಲ್ಯ ತರಬೇತಿ ಕೂಡ ನೀಡಲಾಗುತ್ತಿದ್ದು, ಕ್ಯಾಂಪಸ್ ಪ್ಲೇಸ್ಮೆಂಟ್ ಕೂಡ ಲಭ್ಯವಿರುವುದರಿಂದ ಇಲ್ಲಿ ಪದವಿ ಪಡೆದವರು ಉತ್ತಮ ಉದ್ಯೋಗ ಪಡೆಯಬಹುದಾಗಿದೆ. ದೂರದ ಮಂಗಳೂರು, ಬೆಂಗಳೂರಿಗೆ ಹೋಗುವುದಕ್ಕಿಂತ ಸ್ಥಳೀಯವಾಗಿ ಗುಣಮಟ್ಟದ ಶಿಕ್ಷಣಕ್ಕೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. 60 ಸೀಟುಗಳು ಲಭ್ಯವಿದ್ದು, 30 ಸೀಟು ಸರ್ಕಾರಿ ಕೋಟಾ, ಇನ್ನುಳಿದ 30 ಆಡಳಿತ ಮಂಡಳಿಯ ಕೋಟಾದಲ್ಲಿ ಲಭ್ಯವಿದೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಕೂಡ ಗುಣಮಟ್ಟದ ಶಿಕ್ಷಣ ಪಡೆಯುವ ಎಲ್ಲ ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಹಾಸ್ಟೆಲ್ ಕ್ಯಾಂಪಸ್ನಲ್ಲೇ ಇದೆ.
ಹಾಂ,
ಕ್ಯಾಂಪಸ್ಸಲ್ಲೇ ಇದೆ ಹಾಸ್ಟೆಲ್.
ಹೌದು, ಕ್ಯಾಂಪಸ್ಸಲ್ಲೇ ಹಾಸ್ಟೆಲ್ ಇದೆ ಮತ್ತು ಎಲ್ಲ ಮೂಲಭೂತ ಸೌಕರ್ಯಗಳಿದೆ.
ಸೆಕ್ಯೂರಿಟಿ.
ಹೌದು, ವಿದ್ಯಾರ್ಥಿಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನೆಲ್ಲ ಇಲ್ಲಿ ಒದಗಿಸಿದ್ದೇವೆ. ವಿದ್ಯಾರ್ಥಿಗಳಿಗೆ ಹೊರೆ ಆಗದೇ ಇರೋ ರೀತಿಯಲ್ಲಿ ಇದಕ್ಕೆ ಒಂದು ಮಿನಿಮಮ್ ಫೀಸನ್ನು ಫಿಕ್ಸ್ ಮಾಡಿ ತುಂಬ ವ್ಯವಸ್ಥಿತವಾಗಿ ಈ ಕೋರ್ಸ್ಗಳನ್ನು ನಾವು ವಿದ್ಯಾರ್ಥಿಗಳಿಗಾಗಿ ಕೊಡ್ತಾ ಇದ್ದೇವೆ. ಹಾಗಾಗಿ ಎಲ್ಲ ಗ್ರಾಮೀಣ ಭಾಗದ ಮಕ್ಕಳು ಈ ಕೋರ್ಸ್ನ ಸದುಪಯೋಗವನ್ನು ಪಡೆಯಬೇಕು. ತನ್ಮೂಲಕ ಅವರು ಒಳ್ಳೊಳ್ಳೆ ಕಂಪನಿಗಳಿಗೆ ಉದ್ಯೋಗಕ್ಕೆ ಹೋಗುವ ಅವಕಾಶಗಳು ಕೂಡ ಇದೆ, ಅದರ ಬಾಗಿಲು ಕೂಡ ತೆರೆದಿದೆ. ಹಾಗಾಗಿ ತಾವೆಲ್ಲ ವಿದ್ಯಾರ್ಥಿಗಳು, ಪಾಲಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಾಗಿ ನಾನು ಎಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಈ ಸಂದರ್ಭದಲ್ಲಿ ಎಂಪಿಇ ಸೊಸೈಟಿ ಕಾರ್ಯದರ್ಶಿ ಎಸ್ಎಂ ಭಟ್, ಉಪಾಧ್ಯಕ್ಷ ನಾಗರಾಜ್ ಕಾಮತ್, ಜಂಟಿ ಕಾರ್ಯದರ್ಶಿ ಜಿಪಿ ಹೆಗಡೆ, ಪ್ರಾಚಾರ್ಯ ಡಿಎಲ್ ಹೆಬ್ಬಾರ್, ಬಿಸಿಎ ವಿಭಾಗದ ಸಂಯೋಜಕಿ ವಂದನಾ ಹೆಗಡೆ ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.